ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದೋ. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಸರ್ವೇಶ ಹರಿ ವಿಶ್ವವೆಲ್ಲ ಪುಸಿಯೆಂಬ ದುರ್ವಾದಿಗಳ ಮತವ ನೆರೆ ಖಂಡಿಸಿ, ಸರ್ವೇಶ ಹರಿ ವಿಶ್ವ ಸತ್ಯವೆಂದರ್ಹಿದ ಶರ್ವಾದಿ ಗೀರ್ವಾಣ ಸಂತತಿಯಲಿ. ಪ್ರವಚನಕ್ಕೆ ತೊಡಗಿದಂತಹ ಆಚಾರ್ಯರು ಸಾಕ್ಷಾತ್ ವೇದವ್ಯಾಸರಂತೆ ಕಾಣಿಸ್ತಾ ಇದ್ರು. ಪ್ರವಚನ ಶ್ರವಣಾಮೃತದಲ್ಲಿ ಮಗ್ನರಾದ ಸಭಿಕರಿಗೆ ವೇಳೆ ಕಳೆದುದೇ ಗೊತ್ತಾಗಲಿಲ್ಲ. ಶ್ರೀಮದಾಚಾರ್ಯರಂತೆ ಸದಾ ಒಂದೇ ವಿಧದಲ್ಲಿ ಇರಲು ಪ್ರಯತ್ನಿಸುವೆನು ಎಂದು ಸೂಚಿಸುವಂತೆ ಪ್ರಾತಃ ಕಾಲದಂತೆ ಸಾಯಂಕಾಲವು ಕೆಂಪಾದ ಕಿರಣಗಳನ್ನು ಬೀರುತ್ತಾ ರವಿಯು ಅಸ್ತಾಚಲವನ್ನು ಏರಿದನು. ಪೃಥ್ವಿಯ ಅಂಚಿನಲ್ಲಿ ಮುಳುಗುತ್ತಿರುವ ರವಿಯು ಮಾನಿನಿಯ ಕೊರಳಲ್ಲಿ ಧರಿಸಿದ ಪದ್ಮರಾಗದ ಮಣಿಯಂತೆ ಕಂಡನು. ಸೂರ್ಯಾಸ್ತ ಕಾಲದಲ್ಲಿ ಆಚಾರ್ಯರು ಅಸಂಪ್ರಜ್ಞಾತ ಸಮಾಧಿಯಲ್ಲಿ ಪೃಥಿವ್ಯಾಧಿ ಸಕಲ ಜಗದಲ್ಲಿ ವ್ಯಾಪ್ತನಾದ ಸಕಲ ಪ್ರೇರಕನಾದ ಸ್ವಗತ ಭೇದ ವಿವರ್ಜಿತನಾದ ಅನಂತ ಗುಣ ಪರಿಪೂರ್ಣನಾದ ಶ್ರೀಹರಿಯ ಉಪಾಸನೆಯನ್ನು ಮಾಡಿದರು. ಶ್ರುತಿ ಸ್ಮೃತ್ಯಾನುಸಾರ ಆಚರಣೆಯಲ್ಲಿ ರತರಾದ ಶ್ರೀ ಮಧ್ವರ ಶಿಷ್ಯರು ರವಿಯು ಅಸ್ತಂಗತನಾಗುವ ಪೂರ್ವದಲ್ಲಿಯೇ ಸಂಧ್ಯಾವಂದನಾದಿಗಳನ್ನು ಪ್ರಾರಂಭಿಸಿ ಸೃಷ್ಟಿಕರ್ತ ಶ್ರೀಹರಿಯನ್ನು ನಕ್ಷತ್ರ ಕಾಣುವವರೆಗೆ ಧ್ಯಾನಿಸಿದರು. ಅಗ್ನಿಹೋತ್ರಗಳು ಅಗ್ನಿಹೋತ್ರದ ದ್ವಾರ ಶ್ರೀಹರಿಯನ್ನು ಪೂಜಿಸಿದರು ಮತ್ತು ಗಾಯತ್ರಿ ಲೋಕವನ್ನು ಪಡವ ಪಡೆಯುವ ಯೋಗ್ಯತೆಯನ್ನು ಸಂಪಾದಿಸಿದರು. ಶ್ರೀ ಮಹಾಲಕ್ಷ್ಮಿಯು ಶ್ರೀ ಮಹಾಲಕ್ಷ್ಮಿಯ ತಮ್ಮನಾಗಿದ್ದರೂ ಕಲಕದಿಂದಾಗಿ ಅವಳಷ್ಟು ಕಾಂತಿಯಿಲ್ಲದ ಚಂದ್ರನು ಉದಿತನಾದ. ತಾವರೆಗಳು ಮತ್ತು ಚಕ್ರವಾಕ ಪಕ್ಷಿಗಳು ದುಃಖಿತವಾದವು. ಕನ್ನೈದಳೆಗಳು ಚಕೋರ ಪಕ್ಷಿಗಳು ಸಂತಸಗೊಂಡವು. ಒಂದು ಕಡೆ ಒಂದು ಕಡೆ ಸುಖ, ಇನ್ನೊಂದು ಕಡೆಯಲ್ಲಿ ದುಃಖ, ಇದೇ ಸಂಸಾರ. ಆದರೆ ಶ್ರೀಕೃಷ್ಣ ಚಂದ್ರನಲ್ಲ. ಶ್ರೀಕೃಷ್ಣ ಚಂದ್ರನಂತೆ ಚಂದ್ರನಲ್ಲಿ ಮಾತ್ರವಲ್ಲ, ಇಂತಹ ಚಂದ್ರನಲ್ಲಿ ಮಾತ್ರ ಈ ನ್ಯೂನತೆ ಇದೆ, ಅವನಲ್ಲಿ ಇಲ್ಲ. ಅವನ ಕಾಂತಿಯು ಇಂದ್ರನೀಲಮಣಿಯಂತೆ ಹಲ್ಲುಗಳ ಸಾಲು ಕುಂದ ಪುಷ್ಪದ ಮೊಗ್ಗೆಯನ್ನು ಮೀರಿಸಿವೆ. ವನಮಾಲೆಯನ್ ವನಮಾಲೆಯು ದಶದಿಕ್ಕುಗಳನ್ನು ಪರಿಮಳ ಭರಿತವನ್ನಾಗಿ ಮಾಡಿದೆ. ಚಂದ್ರನು ತನ್ನ ಕಿರಣಗಳಿಂದ ಒಂದೇ ಶಬ್ದ ಗುಣವುಳ್ಳ ಆಕಾಶವನ್ನು ಪ್ರಕಾಶಗೊಳಿಸಿದರೆ ಶ್ರೀಮದಾಚಾರ್ಯರು ಅನಂತಗುಣ ಪರಿಪೂರ್ಣನಾದ ಶ್ರೀಕೃಷ್ಣ ಚಂದ್ರನನ್ನು ಪ್ರಕಾಶಗೊಳಿಸಿ ಜನರ ಮನಕ್ಕೆ ಆನಂದವನ್ನು ನೀಡಿದರು. ವ್ಯಾಖ್ಯಾತ್ರ ಬ್ರಹ್ಮಸೂತ್ರಾಣಾಂ ಪೂರ್ಣಪ್ರಜ್ಞೇನ ವಾದತಃ ಚಿತಸಶಿತ್ಸತಾಂ ಪ್ರಾಪ್ಯ ಸೋಕರೋತ್ತತ್ವದೀಪಿಕಾಂ. ಕುಡಿಲ್ ಗ್ರಾಮದಲ್ಲಿ ಶ್ರೀಮದಾಚಾರ್ಯರು ಬ್ರಹ್ಮಸೂತ್ರಗಳ ಮೇಲೆ ವ್ಯಾಖ್ಯಾನ ಮಾಡುತ್ತಿರುವಾಗ ತ್ರಿವಿಕ್ರಮ ಪಂಡಿತಾಚಾರ್ಯರು ಅದನ್ನು ಕೇಳಿ ವಾದಕ್ಕೆ ಪ್ರವೃತ್ತರಾಗ್ತಾರೆ. ಮಧ್ವಾಚಾರ್ಯರಿಂದ ಪರ ಪರಾಜಿತರಾಗಿದ್ದ ಮತ್ತು ಅವರ ಬ್ರಹ್ಮಸೂತ್ರ ಭಾಷ್ಯ ದೀಪಿಕಾ ಭಾಷ್ಯಕ್ಕೆ ತತ್ವ ಪ್ರದೀಪಿಕ ಪ್ರದೀಪ ಎಂಬ ವ್ಯಾಖ್ಯಾನವನ್ನು ಬರೆದರು. ಶ್ರೀಮದಾಚಾರ್ಯ ಪ್ರವಚನ ಹೇಗಿದೆ ನೋಡಿ. ಶ್ರೀಮದಾಚಾರ್ಯರು ವಿಷ್ಣುಮಂಗಲ ದೇವಾಲಯದಿಂದ ಮುನ್ನಡೆದು ಸಂಚಾರ ಕ್ರಮದಿಂದ ಕುಡೆಲ್ ಎಂಬ ಗ್ರಾಮಕ್ಕೆ ಬರ್ತಾರೆ. ಜನರ ಆಗ್ರಹವನ್ನು ಮನ್ನಿಸಿ ಬ್ರಹ್ಮಸೂತ್ರದ ಭಾಷ್ಯದ ಪ್ರವಚವನ್ನು ಪ್ರವಚನವನ್ನು ಪ್ರಾರಂಭ ಮಾಡ್ತಾರೆ. ಆಚಾರ್ಯರಿಂದ ಪ್ರಭಾವಿತರಾದ ತ್ರಿವಿಕ್ರಮ ಪಂಡಿತಾಚಾರ್ಯರು ಪ್ರವಚನಕ್ಕೆ ಬಂದು ಕುಳಿತುಕೊಳ್ತಾರೆ. ಅವರನ್ನು ಕಂಡಾಗ ತೀಕ್ಷ್ಣ ಯುಕ್ತಿಗಳೆಂಬ ಶ್ರೇಷ್ಠ ಆಯುಧಗಳನ್ನು ಧರಿಸಿದ ಪ್ರತಿವೀರರನ್ನು ಎದುರಿಸಲು ಸಿದ್ಧನಾದ ಮಹಾರಥಿಯು ಕುಳಿತಂತೆ ಅನಿಸ್ತಾ ಇತ್ತು. ವೇದಾಂತದ ಉಪನ್ಯಾಸದಲ್ಲಿ, ಅದರಲ್ಲೂ ಪ್ರತಿವಾದಿಗಳ ವಾದಕ್ಕಾಗಿ ಸಿದ್ಧರಾದ ಸಭೆಯಲ್ಲಿ ತಪ್ಪು ವಿಚಾರಗಳ ಖಂಡನೆ, ತದ್ವಸಿ ಸತ್ಸಿದ್ಧಾಂತದ ಮಂಡನೆ ಅನಿವಾರ್ಯ. ಸರು ಸಹೃದಯ ಕವಿ ನಾರಾಯಣ ಪಂಡಿತರಿಗೆ ಈ ಸಂದರ್ಭ ಒಂದು ಯುದ್ಧ ಭೂಮಿಯಂತೆ ಅನಿಸಿದ್ದು ಆಶ್ಚರ್ಯವೇನಲ್ಲ. ಶ್ರೀಮಾ ಶ್ರೀಮದಾಚಾರ್ಯರ ಮುಖವೇ ಇಲ್ಲಿ ಸೈನಿಕರ ಶಿಬಿರ, ಅವರ ಅಸ್ಖಲಿತ ಉಪನ್ಯಾಸ ವಾಣಿಯೇ ಸಮರ್ಥ ಸೈನ್ಯ. ಆ ಉಪನ್ಯಾಸ ವಾಣಿಯಲ್ಲಿ ಸಮನ್ವಿತರಾದ ಸಮನ್ವಿತವಾದ ಶಬ್ದ ರಾಶಿಗಳೇ ಸೈನಿಕರು. ಈ ಸೈನ್ಯವು ಪ್ರತಿಪಕ್ಷಿಗಳನ್ನು ಸದೆಬಡಿಯಲು ಪೂರ್ಣ ಸಮರ್ಥವಾಗಿ ಶಿಬಿರದಿಂದ ಹೊರಡುವಾಗ, ವಾಣಿ ಹೊರಡುವಾಗ ಅತಿ ವೇಗವನ್ನಾಗಲಿ ಅತಿ ಮಂದತೆಯನ್ನಾಗಲಿ ಸ್ವೀಕರಿಸದೆ ಮಂದಗತಿಯಿಂದ ಗಂಭೀರವಾಗಿ ವಿಚ್ಛೇದವಿಲ್ಲದೆ ವೈವಿಧ್ಯದಲ್ಲಿಯೂ ಏಕತಾನತೆಯನ್ನು ಬಿಡದೆ ಗಂಗಾ ಪ್ರವಾಹದಂತೆ ಅಸ್ಖಲಿತವಾಗಿ ಮುನ್ನಡೆಯಿತು. ಈ ವಾಣಿರೂಪ ಸೈನ್ಯ ಸೈನ್ಯವು ತನ್ನ ಸ್ವಾಮಿಯಾದ ಶ್ರೀಹರಿಯೇ ಸಕಲ ಜಗತ್ತಿಗೆ ಸೃಷ್ಟ್ಯಾದಿ ಕಾರಣನು, ಸರ್ವೋತ್ತಮನು ಎಂದು ಸಾಧಿಸಲು ಮುನ್ನುಗ್ತಾಯಿತು. ಈ ಚತುರಂಗ ಸೈನ್ಯದಲ್ಲಿ ಬ್ರಹ್ಮಸೂತ್ರಗಳೆಂಬ ರಥಗಳಿದ್ದವು. ಅಪ್ರತಿ ಅಪ್ರತಿಹತವಾದ ಅಪೌರುಷೇಯ ವೇದಗಳೆಂಬ ಆನೆಗಳಿದ್ದವು. ಸೃಷ್ಟಿ ಪ್ರತಿಪಾದಿತ ಅಸಂಖ್ಯ ಯುಕ್ತಿಗಳೆಂಬ ಕಾಲ್ದಳವಿತ್ತು. ವಿವಿಧ ಸ್ಮೃತಿಗಳೆಂಬ ವಿಚಿತ್ರ ಅಶ್ವದಳವಿತ್ತು. ಈ ಬಲಾಢ್ಯ ಉಪನ್ಯಾಸ ವಾಣಿರೂಪ ಸೈನ್ಯವು ವೃದ್ಧಿಹಾಸಾದಿ ಆರು ವಿಧ ವಿಕಾರವಿಲ್ಲದ ಶ್ರೀಹರಿಯೇ ಪ್ರಿಯವಾಗಿತ್ತು. ಶಾಸ್ತ್ರ ಪ್ರಮೇಯ ಪ್ರಮೇಯಗಳ ವೈಶಾಲ್ಯ ಪ್ರಕಾಶಕವಾಗಿತ್ತು. ಕ್ಷೀರ ಸಮುದ್ರ ಜಾತ ಲಕ್ಷ್ಮಿಯಂತೆ ಲಕ್ಷ್ಮಿಯಂತೆಯೂ ಅಶ್ವಾರೋಹಿ ಸೈನ್ಯ ಸೈನಿಕರ ಸಮೂಹದಂತೆಯೂ ಗಂಭೀರ ಕಣವಾದ್ಯದಂತೆಯೂ ಗಂಭೀರ ರಣವಾದ್ಯದಂತೆಯೂ ಅರಿಭಯಂಕರ ಸಗರ ಚಕ್ರವರ್ತಿಯ ಸೈನ್ಯದಂತೆಯೂ ಚಂದ್ರೋದಯದಿಂದ ಅಲ್ಲೋಲ ಕಲ್ಲೋಲವಾದ ಸಮುದ್ರದ ತೆರೆಗಳಂತೆಯೂ ಪ್ರಶಾಂತಿತ ಗಂಭೀರ ಸ್ವನಯುತ ರತ್ನಾಕರದಂತೆಯೂ ಶೋಭಿ ಶೋಭಿಸ್ತಾ ಇತ್ತು. ನಾಲ್ಮಗನು ಹರಿಪಾದ ಕಂಜ ಪ್ರಕ್ಷಾಳನೆಯನ್ನು ಮಾಡುವಾಗ ಸಹಾಯಕಳಾದ ಭಾಗೀರಥಿಯು ಹರಿಪಾದ ಕಂಜ ಪ್ರಕ್ಷಾಳನೆಯನ್ನು ಮಾಡುವಾಗ ಸಹಾಯಕಳಾದ ಭಾಗೀರಥಿಯು ಹರಿಪಾದ ಕಂಜ ಪ್ರಕ್ಷಾಳನೆಯನ್ನು ಮಾಡುವಾಗ ಸಹಾಯಕಳಾದ ಭಾಗೀರಥಿಯು ಹರಿಯ ಪಾದವನ್ನು ಆಶ್ರಯಿಸಿ ಮುಕ್ಕಣ್ಣನ ತಲೆಯೇರಿ ಭೂಮಿಯಲ್ಲಿ ಹರಿದು ದರ್ಶನ ಸ್ನಾನಾದಿಗಳಿಂದ ಅಸಂಖ್ಯ ಜನರನ್ನು ಪಾವನಗೊಳಿಸುವಂತೆ ಶ್ರೀ ಮಧ್ವಾಚಾರ್ಯರ ವಾಣಿಯು ಶ್ರೀಹರಿಯ ಪಾದಕಮಲವನ್ನೇ ಆಶ್ರಯಿಸಿ ಅವನ ಸರ್ವೋತ್ತಮತ್ವ ಸರ್ವೋ ಸರ್ವೋತ್ತಮತ್ವವನ್ನು ಪ್ರತಿಪಾದಿಸುತ್ತಾ ಬೊಮ್ಮ ಪದವಿಯ ಬೊಮ್ಮ ಪದವಿಯನ್ನು ಹೊಂದಲು ಸಾಧನವಾದ ಶ್ರೇಷ್ಠ ಜ್ಞಾನದಿಂದ ತುಂಬಿ ರುದ್ರಾದಿಗಳಿಂದ ಮಾನ್ಯವಾಗಿ ಶ್ರವಣದಾರ ಶ್ರವಣದ್ವಾರ ಸಕಲರನ್ನು ಉದ್ಧರಿಸಲು ಆ ಸಭೆಯಲ್ಲಿ ಪ್ರಸ್ತುತವಾಯಿತು.
ಅನಂತ ಗುಣ ಪರಿಪೂರ್ಣ ವೇದೈಕ ವೇದ್ಯ ಸೃಷ್ಟಿಕರ್ತ ನಾರಾಯಣನೇ ಬ್ರಹ್ಮನು. ಅಥಾತೋ ಬ್ರಹ್ಮ ಜಿಜ್ಞಾಸ ಎಂಬ ಸೂತ್ರದಲ್ಲಿ ಜಿಜ್ಞಾಸ್ಯನಾದ ಬ್ರಹ್ಮನು ಸಾಕ್ಷಾತ್ ನಾರಾಯಣನೇ ಆಗಿದ್ದಾನೆ. ಸರ್ವೇಷು ಭೂತೇಷು ಏಕಮೇವ ಬ್ರಹ್ಮೇತ್ಯ ಚಕ್ಷತೆ ತ್ಯಾತ್ಯಕ್ಷತೆ ಏಷ ಪಂಥ ಏತತ್ ಏತತ್ಕಮೇರ ತದೈ ತದೈ ಬ್ರಹ್ಮ ತದೇ ಬ್ರಹ್ಮ ಏಷ ಉ ಏಷ ಬ್ರಹ್ಮೈಷ ಬ್ರಹ್ಮೈಷಃ ಉ ಇತ್ಯಾದಿ ಶ್ರುತಿಗಳಿಂದ ನಾರಾಯಣನೇ ಬ್ರಹ್ಮಶಬ್ದವಾಚ್ಯನಾಗಿದ್ದಾನೆ. ಪರೋ ಮಾತ್ರಾಯ ತನ್ಮಾವೃಧಾನಃ ಯ ಪಾರ್ಥಿವಾನಿ ವಿಮಯೇ ರಜಾಂಸಿ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ವಿಷ್ಣೋರ್ ವಿಷ್ಣೋರ್ಉರ್ಕಂ ವೀರ್ಯಾಣಿ ಪ್ರವೋಚಂ ಇತ್ಯಾದಿ ಶ್ರುತಿಗಳಿಂದ ನಾರಾಯಣನೇ ಬ್ರಹ್ಮಶಬ್ದವಾಚ್ಯನಾಗಿದ್ದಾನೆ. ಪರೋ ಮಾತ್ರೇಯ ತತ್ ತನ್ಮ ವೃಧಾನಃ ಯಃ ಪಾರ್ಥಿವಾನಿ ವಿಮಯೇ ರಜ ರಜಾಂಸಿ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ವಿಷ್ಣುರುರ್ಕಂ ವೀರ್ಯಾಣಿ ಪ್ರವೋಚಂ ಇತ್ಯಾದಿ ಶ್ರುತಿಗಳು ಶ್ರೀಹರಿಯು ಅನಂತ ಗುಣ ಪರಿಪೂರ್ಣನು ಎಂದು ಸಾರುತ್ತವೆ. ತಾವಾ ಏತಾಃ ಸರ್ವಾ ರುಚಃ ಸರ್ವೇ ಘೋಷಾಃ ಏಕೈವ ವ್ಯಾಹೃತಿ ಪ್ರಾಣರುಚ ಇತ್ಯೇವ ವಿದ್ಯಾತ್ ಸ ಏವ ಸರ್ವವೇದ್ಯ ಸರ್ವವೇದೇಡ್ಯಃ ಇತ್ಯಾದಿ ಶ್ರುತಿಗಳು ಶ್ರೀ ವಿಷ್ಣುವೇ ವೇದೈಕ ವೇದ್ಯನು ಎಂದು ವರ್ಣಿಸುತ್ತವೆ. ಏನಃ ಪಿತಾ ಪಿತಾಜನಿತಾಯೋ ವಿಧಾತ ಆತ್ಮವಾ ಇದಮೇಕಮಗ್ರ ಆಸೀತ್ ನಾನ್ಯತ್ ಕಿಂಚಿನ್ ಮಿಕ್ಷತ್ ಸ ಐಕ್ಷತ ಲೋಕಾನ್ ಸೃಜತ ಇತಿ ಸ ಇಮಾನ್ ಲೋಕಾನ್ ಸೃಜತ ಇತ್ಯಾದಿ ಶ್ರುತಿಗಳು ಈ ವಾಸುದೇವನೇ ಸೃಷ್ಟ್ಯಾದಷ್ಟಕರ್ತು ಎಂದು ತಿಳಿಸಿಕೊಡುತ್ತವೆ. ಎಲ್ಲ ವೃತ್ತಿಗಳು ಎಲ್ಲ ಯುಕ್ತಿಗಳು ವಿಷ್ಣು, ಹರಿ, ನಾರಾಯಣ, ವಾಸುದೇವಾದಿ ಅನಂತ ನಾಮಗಳುಳ್ಳ ಬ್ರಹ್ಮನೇ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಇತ್ಯಾದಿಗಳಿಗೆ ಸ್ವತಂತ್ರ ಕರ್ತನು ಎಂದು ತಿಳಿಸಿಕೊಡ್ತಾರೆ. ನಿರೀಶ್ವರ್ಯ ಸಾಂಖ್ಯರು ಜಗತ್ತಿನ ಸೃಷ್ಟಿಗೆ ದೇವರ ಅವಶ್ಯಕತೆ ಇಲ್ಲ, ಪ್ರಕೃತಿಯು ತಾನೇ ಸ್ವತಃ ಪರಿಣಾಮವನ್ನು ಹೊಂದುತ್ತದೆ, ಮೂಲ ಪ್ರಕೃತಿಯು ತಾನೇ ಅನೇಕ ವಿಧದಿಂದ ವಿಕಾರ ಹೊಂದಿ ಅನೇಕ ವಸ್ತುಗಳ ರೂಪವನ್ನು ತಾಳುತ್ತದೆ. ಈ ರೀತಿ ಪ್ರಕೃತಿಯ ಸೃಷ್ಟಿಗೆ ಸ್ವತಂತ್ರ ಕಾರಣವಾಗಿದೆ ಎನ್ನುತ್ತಾರೆ. ಈ ಬಗ್ಗೆ ಅವರು ಹೇಳುವ ಯುಕ್ತಿಯು ಈ ರೀತಿಯಾಗಿದೆ. ಸೃಷ್ಟಿಗೆ ಪ್ರಕೃತಿಯೇ ಸ್ವತಂತ್ರ ಕಾರಣವಾಗಿದೆ. ವಿಕಾರವುಳ್ಳದ್ದಾಗಿದ್ದರಿಂದ ಹಾಲು ತಾನಾಗಿಯೇ ಮೊಸರಾಗುವಂತೆ ಸಾಂಖ್ಯರು ಹೇಳುವ ಈ ಯುಕ್ತಿಯು, ಈ ಅನುಮಾನವು ಸರಿಯಾಗಿಲ್ಲ. ಏಕೆಂದರೆ ಪ್ರಕೃತಿಯು ಸ್ವತಂತ್ರ ಕಾರಣ ಎಂಬ ಸಾಧ್ಯವು ದೃಷ್ಟಾಂತವಾದ ಹಾಲು ತಾನಾಗೇ ಮೊಸರಾಗುತ್ತದೆ ಎಂಬುದರಿಂದ ಸಿದ್ಧವಾಗುವುದಿಲ್ಲ. ಏಕೆಂದರೆ ಹಾಲು ಮೊಸರಿನ ರೂಪ ತಾಳಬೇಕಾದರೆ ಶ್ರೀಹರಿಯ ಇಚ್ಛೆಯಿಂದ ಅದಕ್ಕೆ ಮೊಸರಿನ ರೂಪದಿಂದ ವಿಶಿಷ್ಟ ಕೃಮಿಗಳ ಸಂಪರ್ಕವಾಗಬೇಕು. ಒಬ್ಬ ಚೇತನನು ಶ್ರೀಹರಿಯ ಪ್ರೇರಣೆಯಿಂದ ಹಾಲಿಗೆ ಹೆಪ್ಪು ಹಾಕಬೇಕು. ಆಗ ಮಾತ್ರ ಹಾಲು ವಿಕಾರ ಹೊಂದ ವಿಕಾರವನ್ನು ಹೊಂದುತ್ತದೆ. ಏತೇನ ಹವಾವ ಪ್ರಯೋ ಪಯೋಮಂಡಲ ಮಂಡಂ ಭವತಿ ಎಂಬ ಶ್ರುತಿಯು ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವ ಚ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷ ಯ ಇತ್ಯಾದಿ ಪುರಾಣ ಸ್ಮೃತ್ಯಾದಿ ವಚನಗಳು ಓಂ ರಚನಾನುಪ್ರತ್ಯೇಶ್ ಪತ್ರೇಶ್ಚ ನಾನುಮಾನಂ ಎಂಬ ಬ್ರಹ್ಮಸೂತ್ರವು ಶ್ರೀ ವಿಷ್ಣುವೇ ಸ್ವತಂತ್ರ ಕಾರಣನು, ಅವನಿಚ್ಛೆಯಿಂದಲೇ ಪ್ರಕೃತಿಯ ವಿಕಾರವನ್ನು ಹೊಂದುತ್ತದೆ ಎಂದು ತಿಳಿಸಿ ಹೇಳಿವೆ. ಈ ರೀತಿ ಸಾಂಖ್ಯರ ಯುಕ್ತಿಯಲ್ಲಿ ಅನುಮಾನ ಸಾಧ್ಯವೈಕಲ್ಯ ಎಂಬ ದೋಷವು ಬರುವುದರಿಂದ ಅವರ ವಾದವು ಪ್ರಾಮಾಣಿಕವಲ್ಲ. ಸೃಷ್ಟಿಯು ಜಡದ ಅಧೀನವೋ ಚೇತನದ ಅಧೀನವೋ ಎಂಬ ವಿವಾದಕ್ಕೆ ಸೃಷ್ಟಿಯು ಚೇತನನ ಅಧೀನವಾಗಿದೆ ಅಂದರೆ ಸಾಧ್ಯ. ಏಕೆಂದರೆ ಇದು ರಚಿಸಲ್ಪಡುತ್ತದೆ ಹೇತು. ಗಡಿಗ ಬಟ್ಟೆ ಗಡಿಗ ಬಟ್ಟೆಗಳ ರಚನೆಯು ಕುಂಬಾರ ಬಟ್ಟೆಗಳ ರಚನೆಯು ಕುಂಬಾರ ಮತ್ತು ನೇಕಾರಾದಿಗಳ ಇಚ್ಛೆಯನ್ನು ಅನುಸರಿಸುತ್ತವೆ ಎಂಬ ದೃಷ್ಟಾಂತ ಆಗಮ ಕ್ರಮಾಣನು ಕ್ರಮಾಣಾನುಗ್ರಹಿತ ಅನುಮಾನವು ನಮ್ಮ ಪಕ್ಷಕ್ಕೆ ಸಾಧ್ಯವಾಗಿದೆ ಸಾಧಕವಾಗಿದೆ. ಆ ಅನುಮಾನವು ದೋಷರಹಿತವಾಗಿದೆ. ನಿರೀಶ್ವರ ಸಾಂಖ್ಯಮತವು ಎರಡು ವಿಧ. ಒಂದು ಮತವು ಚೇತನದ ಅವಶ್ಯಕತೆ ಸರ್ವಥಾ ಬೇಕಿಲ್ಲವೆಂದು ಅಭಿಪ್ರಾಯವ ಅಭಿಪ್ರಾಯವನ್ನು ಪಡುತ್ತದೆ. ಅದು ಸರಿಯಲ್ಲ ಎಂದು ಈ ಮೊದಲೇ ವಿವರಿಸಿದ್ದೇವೆ. ನೋಡ್ರಿ, ಶ್ರೀಮದಾಚಾರ್ಯರು ಬಂದ ಮೇಲೆ ನಮಗೆ ಸರಿಯಾದ ಮಾರ್ಗ, ಅನುಮಾನವಿಲ್ಲದ ಮಾರ್ಗ ಸಿಕ್ಕಿದೆ. ಅದನ್ನೇ ಇಲ್ಲಿ ಹೇಳಿದ್ದಾರೆ. ಸರ್ವೇಶ ಹರಿ, ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ.
ವಿಶ್ವ ಸುಳ್ಳು ಅನ್ನೋದೆಲ್ಲ ಖಂಡಿಸಿ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಈ ವಿಶ್ವ ಸತ್ಯವಾಗಿದೆ, ಎಲ್ಲ ದೇವತೆಗಳಿಂದಲೂ ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟನಾಗಿದ್ದಾನೆ, ಎಲ್ಲ ದೇವತೆಗಳ ಸೃಷ್ಟಿಗೆ ಸ್ಥಿತಿಗೆ ಸರ್ವಕ್ಕೂ ಪರಮಾತ್ಮನೇ ಕಾರಣನಾಗಿದ್ದಾನೆ ಎಂದು ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಶ್ರೀಮದಾಚಾರ್ಯರು ನಮಗೆ ಸರಿಯಾದ ಮಾರ್ಗವನ್ನು ತೋರಿಸಿ ಈ ಮಾರ್ಗದಲ್ಲಿ ಹೋದಾಗ, ಈ ಮಾರ್ಗದಲ್ಲಿ ನಡೆದಾಗ ಆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಸರ್ವಕ್ಕೂ ಪರಮಾತ್ಮನ ಅನುಗ್ರಹವೇ ಮುಖ್ಯ ಕಾರಣವಾಗಿದೆ. ಅಂತಹ ಪರಮಾತ್ಮ ಸರ್ವೋತ್ತಮನಾದ ಪರಮಾತ್ಮನ ಅನುಗ್ರಹವಾಗಬೇಕಾಗಿದ್ದರೆ ಶ್ರೀಮದಾಚಾರ್ಯರು ಹೇಳಿದ ಮಾರ್ಗದಲ್ಲಿಯೇ ನಡೆಯಬೇಕು. ಅದನ್ನೇ ಇಲ್ಲಿ ಶ್ರೀಪಾದರಾಜರು ಹೇಳ್ತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.